Hello, hi, good morning, welcome back to another vlog guys. ಇವತ್ತು ಸಂಡೇ, 7ನೇ ತಾರೀಕು, ಚೈತ್ರಂದು ಮೆಹಂದಿ. ಆ್ಯಂಡ್ ಟೈಮ್ ನಮ್ಮದೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಆಯಿತು ಗೈಸ್. ಟೈಮ್ 9:30ನಾ, 9:45? ಎಷ್ಟಾಯಿತು ಗೈಸ್? ಎಷ್ಟು? 9:45 ಆಯಿತು ಗೈಸ್. ಇವಾಗ ಸತ್ಯನಾರಾಯಣ ಪೂಜೆ ಎಲ್ಲ ಅಲ್ಲಿ ಆಗ್ತಿದೆ. ಆ್ಯಂಡ್ ಅಲ್ಲಿ ಒಮ್ಮೆ ವಿಸಿಟ್ ಮಾಡಿ ಮತ್ತೊಮ್ಮೆ ನಮಗೆ ಕಲ್ಲಡ್ಕಕ್ಕೆ ಹೋಗ್ಲಿಕ್ಕಿದೆ ಗೈಸ್. ಆ್ಯಂಡ್ ಗುಂಡು ಕೂಡ ರೆಡಿ ಆಗ್ತಾ ಇದ್ದಾಳೆ ನೋಡಿ, ಪೂಜೆಗೆ ಹೋಗ್ಲಿಕ್ಕೆ. ಅಲ್ಲಿದ್ದಾಳೆ ಗೈಸ್ ನೋಡಿ. ಆ್ಯಂಡ್ ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೇನೆ ನಾನು. ಆ್ಯಂಡ್ ಇವಾಗ ಪೂಜೆಗೆ ಹೋಗ್ತೇವಲ್ಲ, ಅಲ್ಲಿ ಸ್ವಲ್ಪ ತೋರಿಸ್ತಾನೆ. ನಾನು ಇಯರಿಂಗ್ಸ್ ಎಂತ ಹಾಕಿಲ್ಲ, ಕೈಗೂ ಅಷ್ಟೇನು ಹಾಕಿಲ್ಲ, ಇಲ್ಲಲ್ವ ಹತ್ರ ಮನೆ ಅಲ್ವಾ ಅಂತ ಹೇಳಿ, ಮತ್ತೆ ಕಲ್ಲಡ್ಕಕ್ಕೆ ಹೋಗಿ ಬರುದಲ್ವ ಅಂತ ಹೇಳಿ ಅಷ್ಟೇ. So keep watching and vlog ಶುರು ಮಾಡಿದ್ದೇನೆ ಗೈಸ್. ನಂದು ಒಂದು ಬೆಕ್ಕು ನೋಡ್ತೀರಿ ಇಲ್ಲಿ, ನಮ್ಮ ಮನೆಯಲ್ಲಿ ಸಹ ಚೀನವಾರಿ ಉಂಟು ನೋಡಿ ಇಲ್ಲಿ, ನನ್ನ ಚೀನವಾರಿ. <laughs> ಅದು ಯಾವಾಗಲೂ ನನ್ನ ಬೆಡ್ ಮೇಲೆ ಇರ್ತದೆ, ಇಲ್ಲಿ ಇರ್ತದೆ. ಓಸಿಯಾಗಿ ಸಿಕ್ಕರೆ ಎಲ್ಲ ಹೀಗೆ ಎಲ್ಲ ಕೊಳ್ಳೋದು ನೋಡಿ, ಎಲ್ಲ ಕೊಳ್ಳೋದು ಗೈಸ್. ಅದು ಅವಳ್ದು ತಂದದ್ದು guys. And white legging and ಈ ಟಾಪ್ ಹಾಕ್ಕೊಂಡಿದ್ದೇನೆ ಅಷ್ಟೇ, ಪೂಜೆ ಅಲ್ವಾ ಅಂತ ಹೇಳಿ. ಇಲ್ಲೊಂದು ಎಂತ ಕಡ ಹಾಕನ, ಬ್ರಾಸ್ಲೆಟ್ ಹಾಕನ ಅಷ್ಟೇ. ಸ್ವಲ್ಪ ಕಲ್ಲಡ್ಕದಲ್ಲಿ ಕೆಲಸ ಇದೆ ಗೈಸ್. ಅಲ್ಲಿ ಹೋಗ್ಬಿಟ್ಟು ಪೂಜೆ ಹತ್ರ ಫಸ್ಟ್ ಹೋಗ್ತೇವೆ, ಅದ ನಂತರ ಅಲ್ಲಿ ಹೋಗ್ಬಿಟ್ಟು ಮತ್ತೆ ಬರುದು. ಆ್ಯಂಡ್ ಸಂಜೆ ಅಷ್ಟೊತ್ತಿಗೆಲ್ಲ ಬ್ರದರ್ಸ್ ಎಲ್ಲ ಬರ್ತಾರೆ. ಜಿಮ್ಮಿಗೆ ಹೋಗದೆ ಆಗಿರೋದು ನೋಡಿ ಗೈಸ್, ದಪ್ಪ ದಪ್ಪ ಗೈಸ್. ಇದು ನಮ್ಮ ಮನೆ ಆದರೆ, ಆ್ಯಂಡ್ ಇಲ್ಲೇ ನೋಡಿ ಮೆಹಂದಿ ಮನೆ, ಮದುವೆ ಮನೆ ಎಲ್ಲ. ಸೊ ಪೂಜೆ ಆಗ್ತಿದೆ, ಕೇಳಿಸ್ತಿದ್ಯಾ? ಹಾಯ್.
ಭಮಾಭಿಪ್ರತಮಾಂ ಕವಿನಾಮ್ನರ್ತೆ ತತ್ಕ್ರಿಯತೆ ಕಿಂಚನಾರ್ಯಮಾಮರ್ಕಮಕಂ ಚಿತ್ರವರ್ಚಸ್ವಃ ಮಹಾಗಣಪತೇ ಚತುರ್ಥ ಪೂರ್ವಾದ್ಯ ಹೋಮಂ ಸಮರ್ಪಯಾಮಿ. ವ್ಯಾಪ್ತಿ ಹೋಮಾಖ್ಯಂ ಚ ರಿಷ ಭೂ ಸ್ವಹಾಗ್ನೇ ತನ್ನಮಃ ವಾ ಸ್ವ ವಾಯುವೇ ನಮಃ ಸ್ವ ಸ್ವ ಸೂರ್ಯಾಯ ನಮಃ. ಓಂ ಭೂರ್ಭುವಸ್ವ ಸ್ವಃ ಪ್ರಜಾಪತಯೇ ಇದನ್ನಮಃ. ಓಂ ಶ್ರೀ ಮಹಾಗಣಪತೇ ನಮಃ. ಗಣಪತೇ. ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷ್ಯಮಾಮೃತಾತ್. ಕಲಶಮಧ್ಯೆ ಭುಃ ಅಮೃತಕಲಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಕಲಶಂ ತರ್ಯಾಮಿ ಷೋಡಶಕಲಾ ದೇವತಾಭ್ಯೋ ನಮಃ.
ಗೈಸ್, ಪೂಜೆ ಆಯಿತು, ಹೋಮ ಆಯಿತು. ಇವಾಗ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಾವು ಕಲ್ಲಡ್ಕ ಹೋಗ್ಲಿಕ್ಕಿತ್ತಲ್ಲ, ಜಸ್ಟ್ ಹೋಗಿ ಬಂದ್ವಿ. Because ನನಗೊಂದು ನಾಳ್ದು ಮದುವೆಗೆ ಒಂದು ಹೇರ್ ಸ್ಟೈಲ್ ಮಾತ್ರ, ಮೇಕಪ್ ಸಾರಿ ನಾನೇ ಮಾಡ್ಕೋತೀನಿ, ಬಟ್ ಹೇರ್ ಸ್ಟೈಲ್ ಅದು ಜಡೆ ಹಾಕೋದ್ರಿಂದ, ಹೇರ್ ಸ್ಟೈಲು ನಾನೇ ಮಾಡ್ಕೋತೀನಿ, ಲೈಕ್ ಕರ್ಲ್ ಅದು ಇದೆಲ್ಲಿದ್ದರೆ, ಬಟ್ ಅದು ಜಡೆ ಹಾಕೋದ್ರಿಂದ ಒಬ್ಬರು ಬೇಕೇ ಬೇಕು. ಸೊ ಅದಕ್ಕೆ ಹುಡುಕ್ತಾ ಇದ್ದೇನೆ ಯಾರು ಸಿಗ್ತಾರೆ ಹೇರ್ ಸ್ಟೈಲಿಶ್ ಚಂದ ಮಾಡೋ ಅವರು ಅಂತ ಹೇಳಿ. ಸೊ ಉಜಿರೆಲ್ಲಾದರೆ ತುಂಬ ಜನ ಇದ್ದಾರೆ ನನಗೆ ಸೊ ಪರಿಚಯ ಇದ್ದವರು. ಇಲ್ಲಿ ಯಾರು ಇಲ್ಲ ಗೈಸ್ ಕಲ್ಲಡ್ಕದಲ್ಲಿ. ಆ್ಯಂಡ್ ಇವಳು ಕೂಡ ಗೈಸ್, ಇವಳು ಎಂತ ಗೊತ್ತಾ, ಮದುವೆಗೆ ಬರಲ್ಲ ಬರಲ್ಲ ಅಂತ ಹೇಳ್ತಿದ್ಲು. ಆ್ಯಂಡ್ ನಂದೊಂದು ಸಾರಿ ವೇರ್ ಮಾಡಿ ನೋಡಿದ್ಲು, ಅದ್ರ ಬ್ಲೌಸ್ ಎಲ್ಲ ಪರ್ಫೆಕ್ಟ್ ಆಗ್ತದೆ. ಯಾವ ಸಾರಿ ಗೊತ್ತಾ? ನಂದು ಇದ್ರದ್ದು ಓದಿ ಎಂಗೇಜ್ಮೆಂಟ್ ಸಾರಿ. ಅದೆಷ್ಟು ಚಂದ ಕಾಣ್ತದೆ ಅಂದರೆ ಚಂದ ಕಾಣ್ತದೆ ಗೈಸ್. ಲಾಸ್ಟ್ ಮೂಮೆಂಟ್ಗೆ ನಾನು ಹೇಳಿದೆ, ಇಲ್ಲಿಂದಲೇ ಹೊರಟು ಹೋಗು ನೀನು, ಇನ್ನು ವಾಪಸ್ ನಾಳೆ ಹೋಗಿ, ನಾಳೆ ಬ್ರದರ್ ಜೊತೆ ಹೋಗ್ತೇನೆ ಅಂತ ಇಟ್ಟಿದ್ಲು ಇವಳು. ನಾಳೆ ಹೋಗಿ ಮತ್ತೆ ವಾಪಸ್ ಮದುವೆಗೆಲ್ಲ ಬರಲ್ಲ ಅಂತ ಹೇಳ್ತಿದ್ಲು. ಸೊ ಹಾಗಾಗಿ ನಿಲ್ತೇನೆ ಅಂತ ಹೇಳಿ ದೊಡ್ಡ ಮನಸ್ಸು ಮಾಡಿದಾಳೆ. ಮತ್ತೆ ಗೊತ್ತಿಲ್ಲ ಸಂಜೆ ಎಂತ ಮೈಂಡಿಗೆ ಹೋಗ್ತದೆ ಅಂತೆಲ್ಲ ಅವಳ್ದು. ಸೊ ಸಾರಿ ಡ್ರೈಪ್ಸ್ ಎಲ್ಲ ನಮಗೆ ಮಾಡಕ್ಕೆ ಬರುತ್ತೆ. ಸಾರಿ ಉಳ್ದ ಹೇರ್ ಸ್ಟೈಲ್ ಅದೆಲ್ಲ ನನಗೆ ಮಾಡ್ಬೋದು ಗೈಸ್. ನನಗೆ ಹೇರ್ ಸ್ಟೈಲ್ ಯಾರು ಮಾಡ್ತಾರೆ, ಅದು ಇವಾಗಿರೋದು. ಸೊ ಎರಡು ಮೂರು ಜನ ಎಂಕ್ವೈರಿ ಮಾಡಿದೆ, ನೋಡೋಣ ಯಾರ್ದು ರಿಪ್ಲೈ ಬರುತ್ತೆ ಅಂತ ಹೇಳಿ. ಆ್ಯಂಡ್ ಇನ್ನಲ್ಲಿ ಸ್ವಲ್ಪ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಆದಾಗ ಹೋಗೋಣ ಅಂತೇಳಿ ಇಲ್ಲೇ ಮನೆಗೆ ಬಂದ್ವಿ ನಾವು. ಆ್ಯಂಡ್ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್ ಗೈಸ್. ಸಿಕ್ಕಾಪಟ್ಟೆ ಹಸಿವಾಗ್ತಿದೆ, ಬೆಳಿಗ್ಗೆ ಪಲಾವ್ ತಿಂದದ್ದು. ಆ್ಯಂಡ್ ಇನ್ನಲ್ಲಿ ಪೂಜೆ ಇದಲ್ಲ, ಸೊ ಅಲ್ಲೆಲ್ಲ ಊಟ ಇರ್ತದೆ. ಆ ಗ್ಯಾಪಲ್ಲಿ ನಾನು ನಿನ್ನೆ ಬರಬೇಕಾದ್ರೆ ಇಲ್ಲಿ ಪೈನಾಪಲ್ ತಿಂದು, ಮೊನ್ನೆ ಯಾವಾಗ ಗೊತ್ತಾ ಗೈಸ್, ಸೌತಡ್ಕ ಹೋಗಿದ್ವಲ್ಲ, ಅಲ್ಲಿ ಪೈನಾಪಲ್ ತಿಂದಿದ್ವಿ, ಸ್ವೀಟ್ ಇತ್ತ. ಸೊ ಇವಾಗ ಆಸೆ ಇತ್ತು ನಿನ್ನೆ ಬರ್ಬೇಕಾದ್ರೆ, ಸೊ ಹಾಗಾಗಿ ತಗೊಂಡೋದು ಗೈಸ್. 2 ಕೆಜಿದು ಇದು ಚಂದ ಇದೆ ಅಂತ ಹೇಳಿದ್ದಾನೆ. ಇವಾಗ ನಂಗೆ ಹಸಿವಾಗ್ತಿದ್ದಲ್ಲ, ಅದಕ್ಕೆ ನಾನು ಕಟ್ ಮಾಡ್ತಾ ಇದ್ದೇನೆ. ನನಗೆ ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಈಗ ಗುಂಡು ಕಟ್ ಮಾಡ್ತಾನೆ. ಬಾ ಗುಂಡು. ಈಗ ನಮ್ಮ ಗುಂಡು ಅವರು ಕಟ್ ಮಾಡಿ ಕೊಡ್ತಾವ್ರೆ.
ಪತ್ತ ಇಲ್ಲ.
ಇದು ಎಂತ, ಕುನಿಯಕ್ ಬರ್ದವನು ನೆಲ ಡೊಂಕನ್ನಂತೆ ಗೈಸ್. ಹಂಗೆ ಕಟ್ ಮಾಡ್ಲಿಕ್ಕೆ ಬರ್ತಿಲ್ಲ ಅವಳಿಗೆ, ಅದಕ್ಕೆ ಹೇಳ್ತಿದ್ದಾಳೆ.
ಚೂರಿ ಸರಿ ಇಲ್ಲ, ನೀನು ಬೀನ್ಸ್ ಕಟ್ ಮಾಡ್ಲಿಕ್ಕೆ ನಾ ಇಲ್ಲಿ ಇದಾಗ್ತದೆ.
ಶಡಾಪ್.
ಎಂತ ಒಂದು ಚೂರಿ.
ಶಡಾಪ್. ಕಟ್ ಸಿಗಿ ಬೈತಿದ್ದಾಳೆ ಇಲ್ಲಿ ನಮ್ಮ ಮನೆಗೆ, ಚೂರಿಟ್ಕೊಳ್ಳಿಕ್ಕೆ ಆಗಲ್ಲ ನಿಮಗೆ ಒಂದಂತ.
ಒಂದಿತ್ತು.
ಇದು ಇವಳಿಗೆ ಕಟ್ ಮಾಡ್ಲಿ ಗೈಸ್, ಆ ನಂತರ ನಾನು ಹೇಳ್ತೇನೆ ಸಿಹಿ ಉಂಟು ಎಂತ ಉಂಟು ಅಂತ, ಆಯ್ತಾ? ಇದು ಇವತ್ತಾಗ್ತದಾ ಗೈಸ್? ತೊಳ್ಕೊಂಡು ಬಂದ್ಲಿ ಇವಳು. ಸಿಹಿ ಉಂಟನಾ? ಟೇಸ್ಟ್ ಮಾಡ್ತಾವಳೆ. ಚಂದ ಉಂಟಾ? ರಿಯಾಕ್ಷನ್ ಅಂದ.
ಸ್ಟಾರ್ಟಿಂಗ್ ಪುಳಿ.
<laughs> ಚೀಪ್ ಇಲ್ಲ ಗೈಸ್, ಸಿಹಿ ಇಲ್ಲ, ಸ್ವೀಟ್ ಇಲ್ಲ. ಸುಮ್ಮನೆ ಆಸೆ ಬಂದದ್ದು ಗೈಸ್. ನಾನು ಕಟ್ ಮಾಡು, ತಿಂದು ಹೋಗುವ ಗೈಸ್. ಪೂಜೆ ಸ್ಟಾರ್ಟ್ ಆಯ್ತು, ಸತ್ಯನಾರಾಯಣ ಪೂಜೆ. ಸೊ ಹೋಗುದಿನ್ನು ನಾವು ಅಲ್ಲಿಗೆ.
ಬ್ರಹ್ಮಣೇಭ್ಯ ಸ್ವಹ. ಷಟ್ಚಕ್ರ ಸಾಂಗ ಸ್ಥಾಪಿತ ಸಪಾದ ಭಕ್ಷಮ ನೈವೇದ್ಯಂ ಲಕ್ಷ್ಮೀ ಸತ್ಯನಾರಾಯಣ ಪ್ರೀತ್ಯರ್ಥೆ ನೈವೇದ್ಯಂ ನಿವೇದಯಾಮಿ. ಆಮ ಮಧ್ಯೆ ನೈವೇದ್ಯಂ ನಿವೇದ್ಯ ಪ್ರಸಾದ. ಇದು ಸಪದಾಕ್ಷ ಪ್ರಸಾದ ಇದು ತೀರ್ಥ ತೀರ್ಥ.
ಗೈಸ್, ಅಲ್ಲಿ ಪೂಜೆ ಎಲ್ಲ ಆಯಿತು ಆ್ಯಂಡ್ ಬರ್ತಿ 1 ಗಂಟೆ. ಊಟಕ್ಕೆ ನೋಡಿ ರೆಡಿ. ಫಸ್ಟ್ ಹೋದದ್ದು ಯಾರು ಗೊತ್ತಾ? ನಮ್ಮ ಅಂಕಲ್ ವಂಶಿ ಅವರಪ್ಪ. ಅಲ್ಪನ ದೀದಿಪ್ಪೋಡು.
ಅಲ್ತ ಬಲೆ ಜಾಸ್ತಿ ಪಲ್ಯ ಮೂರು ಮಾಡ್ಬೇಕು. ಅದು ಸರಿ ಸರಿ ಸರಿ, ನುಪ್ಪು ಅದು ಸಾಂಬಾರು ನೆಕ್ಸ್ಟ್ ಪಲ್ಯ, ಸರಿ ಸರಿ.
ಫಸ್ಟ್ ಅಂಕಲ್ ಊಟಕ್ಕೆ ಕೂತ್ರು.
ಸರಿ.
ಈಗ ಟೇಸ್ಟ್ ಮಾಡಿ ಹೇಳಿ ನೀವು ಹೇಗುಂಟು ಅಂತ.
ನೋಡಿ. ಹಪ್ಪಳ.
ಬಾ ಚಂದ ಉಂಟಾ? ಚಂದನಾ?
ಒಳ್ಳೆ ಉಂಟು, ಸೂಪರ್.
ಮತ್ತೆಂತ ಪಲ್ಯ?
ಇದು.
ಚಂದ ಉಂಟಾ? ನಿಮ್ದು ಹೆಂಡತಿ ಎಲ್ಲಿ?
ಹೆಂಡತಿ ಬರ್ಬೇಕಷ್ಟೇ, ನನ್ನನ್ನು ಬಿಟ್ಟು ಬಂದಿದೆ.
ಶಾಪಿಂಗಾ?
ಉಪ್ಪಿನಕಾಯಿ ಒಳ್ಳೇದುಂಟು.
ಹಾ.
ಹಾ, ಉಪ್ಪಿನಕಾಯಿ ಒಳ್ಳೇದುಂಟು.
ಉಪ್ಪಿನಕಾಯಿ. ಎಂಕ್ ವೈಟ್ ರೈಸ್ ಅವೇ. ಒಯ್ಯ, ಅವು ವೈಟ್ ರೈಸ್ ಶೋಕ್ ಆಪ್ನದಕ್ಕೆ. ಯಾವ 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 ಯಾವ.
ರಡ್ಜಲ್ಲ.
ಇಲ್ಲಿ ನೋಡಿ, ಬಡಿಸ್ಲಿಕ್ಕೆ ನಮ್ಮ ಉಜಿರೆದ್ದು ಡಾನ್ ಅಲ್ಪ. ಹಾ, ಹಪ್ಪಳ ಉಂಡು ಮಾರಬಾರ್ದು ಜರ.
ಅಪ್ಪ ಬುಕ್ಕಾರ್ ಬೇಡ.
ಹಪ್ಪಳ ಹಾಕ್ಲಿಲ್ಲ ನನಗೆ.
ಅದು ಕೂಡ ಅರ್ಧ ಹಪ್ಪಳ ಸಾಕು.
ಗೈಸ್, ಟೈಮು ಎಷ್ಟು ಗಂಟೆನಾ? 6 ಗಂಟೆನಾ? ವೇಟ್ ಗೈಸ್, 6:20 ಆಗ್ತಾ ಬಂತು ಗೈಸ್. ಒಬ್ಬೊಬ್ರು ಸ್ನಾನ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಅಂಡ್ ನಮ್ಮ ಕೆಲಸ ಎಲ್ಲ ಆಯ್ತು ನೋಡಿ. ಕೆಲಸ ಆಗಿ ಅವರಲ್ಲಿ ನಿಂತ್ಕೊಂಡಿದ್ದಾರೆ ಡೇಯಲ್ಲಿ ಅನಿತಕ್ಕ. ಅಂಡ್ ಅಣ್ಣನವ್ರು ಕೂಡ ಅಲ್ಲಿಂದ ಹೊರಟ್ರಂತೆ ಗೈಸ್. ಗುಂಡು ಸ್ನಾನ ಮಾಡ್ಲಿಕ್ಕೆ ಹೋಗಿದ್ದಾಳೆ. ಅಂಡ್ ಇವರಿಬ್ರು ಹೊರಟೆ ಬಂದಿದ್ದಾರೆ ಎಂತ ಮೆಹಂದಿ ಫಂಕ್ಷನಿಗೆ. ಅಂಡ್ ಅವರಿಬ್ಬರಿಗೆ ಮೇಕಪ್ ಮಾಡ್ಬೇಕಂತೆ. ಫಸ್ಟ್ ನಾನು ಮೇಕಪ್ ಮಾಡಿಬಿಟ್ಟು ಲೈಟಾಗಿ ನಾನು ಮತ್ತೆ ಫ್ರೆಶ್ ಅಪ್ ಆಗಕ್ಕೆ ಹೋಗ್ತೇನೆ, because sweat ಆಗುತ್ತಲ್ಲ ಹಾಗಾಗಿ. ಆ್ಯಂಡ್ ಫಸ್ಟ್ ಚಿನ್ನುಗೆ ಮಾಡುದಾ ಅಮ್ಮಿಗ? ಓಕೆ, ಇವಳು ವಿಡಿಯೋ ಮಾಡ್ತಾಳೆ. ನಾನು ಮೊನ್ನೆ ಜಸ್ಟ್ ಪರ್ಚೇಸ್ ಮಾಡಿದಷ್ಟೇ ನೋಡಿ ನಾಯ್ಕದಿಂದ. ಇದು ನಂದು ಪ್ರಾಡಕ್ಟ್ ಆ್ಯಕ್ಚುಲಿ. ಅದ್ರಲ್ಲಿ ಕೆಲವೊಂದು ಇವರಿಗೆ ಬೇಕಾಗ್ತದೆ, ಅದಕ್ಕೆ ನಾನು ತೆಗಿತಾ ಇದ್ದೇನೆ. ಇವಾಗ ಓಪನ್ ಮಾಡಿದ್ದೇನೆ ಜಸ್ಟ್. ಆ್ಯಂಡ್ ನಾನು ಇವಳಿಗೆ ಮೇಕಪ್ ಮಾಡಿಬಿಟ್ಟೆಲ್ಲ ಸಿಗ್ತೇನೆ ಗೈಸ್. ಓಕೆ, ಫುಲ್ ಅರ್ಜೆಂಟ್ ಅಲ್ಲಿದ್ದೇನೆ ನಾನು. ಇನ್ನೂ ಫ್ರೆಶ್ ಅಪ್ ಆಗಬೇಕು, ಅಣ್ಣನವ್ರು ಬರ್ಬೇಕಾದ್ರೆ ನಂದು ಹೊರಡಿ ಆಗಬೇಕು. ಸೊ ಹಾಗಾಗಿ ಆಮೇಲೆ ಸಿಗ್ತೇನೆ. Okay, bye guys. Guys, ಅಮ್ಮಿಗಾಯ್ತು. And ಇವಾಗ ಚಿನ್ನುಗೆ ಮಾಡ್ತಾ ಇದ್ದೇನೆ.
ಇದು ಅಮ್ಮಿ.
ಅಂಡ್ ಫೈನಲ್ ತೋರಿಸ್ತೇನೆ ಅವಳದು. ಒಂದ್ ನಿಮಿಷ ಗೈಸ್. ಇವಾಗ ನೀನು ತೋರಿಸ್ಬೇಡ.
ಇದು ಚಿನ್ನು.
ಇದು ಚಿನ್ನ. ಅವರಿಗೆ ಸಿಂಪಲ್ ಮೇಕಪ್. ಇವಾಗ ಡ್ಯಾನ್ಸ್ ಅಲ್ಲಿ ಇದೆ ಗೈಸ್ ಇವ್ರದ್ದು.
ಇದು
ಅಂಡ್ ಇವ್ರದ್ದು ಆದ ನಂತರ ನಾನು ಇವಾಗ ಫ್ರೆಶ್ ಅಪ್ ಆಗಿ ಮತ್ತೆ ನಾನು ಹೊರಡ್ಬೇಕು. ನಾನು ಲೆಹೆಂಗ ಅಲ್ವಾ, ಸೊ ತುಂಬಾ ಸರಿ ಹೇಳಿದ್ದೇನೆ.
ಇದು ನಮ್ಮ ಭಾವನ ಅಮ್ಮಿ.
ತುಂಬಾ ಸರಿ ಹೇಳಿದ್ದೇನೆ, ಲೆಹೆಂಗ ಲೆಹೆಂಗ ಅಂತ. ಚಿನ್ನದು ಮೇಕಪ್ ಆಯ್ತು. ಅಂಡ್ ಸಿಂಪಲ್ ಆಗಿ ಮಾಡಿದೆ ಲೈಟ್ ಆಗಿ. ಸೊ ಅವ್ರದ್ದು ಔಟ್ಫಿಟ್ ಗೈಸ್ ಪಿಂಕ್ ಅಂತೆ. ಅಂಡ್ ನಾನಿನ್ನು ಫ್ರೆಶ್ ಅಪ್ ಆಗ್ಲಿಕ್ಕೆ ಹೋಗುದು. ಹೋಗು, ಕನ್ನಡಿಯಲ್ಲಿ ಒಮ್ಮೆ ನೋಡು. ಇಲ್ಲಿ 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 ಕನ್ನಡಿಯಲ್ಲಿ ಒಮ್ಮೆ ನೋಡು.
ಚೆನ್ನಾಗಿದೆ.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way. Please tell me why you left me bleeding. With a broken heart, tell me why I deserve this feeling. I thought that you love me, I thought that you need me till you end up all this way.
Guys, ನಮ್ದು ಹೊರಡಿ ಆಯಿತು. ಆ್ಯಂಡ್ ಎಲ್ಲರೂ ಫ್ರೆಶ್ ಅಪ್ ಆಗಿ ಫಸ್ಟ್ ಹೊರಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಅವ್ರದ್ದಿಬ್ರದ್ದು ಮೇಕಪ್ ಇತ್ತಲ್ಲ, ಸೊ ಅದನ್ನೆಲ್ಲ ಫಿನಿಶ್ ಮಾಡಿ ಇವಾಗ ಹೊರಟಿದ್ದೆ. ಆ್ಯಂಡ್ ನನ್ನ ಔಟ್ಫಿಟ್ನ ತೋರಿಸ್ತೇನೆ ಎಲ್ಲೋ. ಸೊ ಲೈಟಾಗಿ ಕನ್ಸೀಲರ್ ಅಂತ ಹಾಕ್ಕೊಂಡಿದ್ದೇನೆ ಅಷ್ಟೇ. ಸ್ವಲ್ಪ ಬ್ಲಷ್ ಹಾಕ್ಕೊಂಡಿದ್ದೇನೆ ಆ್ಯಂಡ್ ಲಿಪ್ಸ್ಟಿಕ್ ಅಷ್ಟೇ ಗೈಸ್, ಮತ್ತೆಂತ ಮಾಡಿಲ್ಲ. ಆ್ಯಂಡ್ ಇದೊಂದು ನ್ಯೂ ಇಯರಿಂಗ್ಸ್, ನಾಗು ಕೊಟ್ಟಿರೋ ಅಂತ ಲೆಹೆಂಗಾ ಅಷ್ಟೇ. ನಾರ್ಮಲ್ ಆಗಿ ಸಿಂಪಲ್, ವೆರಿ ಸಿಂಪಲ್. ಆ್ಯಂಡ್ ಇವಳು ನೋಡಿ. ಆ್ಯಂಡ್ ಅಲ್ಲಿ ವಂಶ ಹೊರಡ್ತಾ ಇದ್ದಾನೆ. ಇವಳು ಕೂಡ ಮೇಕಪ್ ಮಾಡ್ಕೊಂಡು ರೆಡಿ ಆಗಿದ್ದಾಳೆ ಗುಂಡು. ಆ್ಯಂಡ್ ಅಣ್ಣನವ್ರು ಕೂಡ ಆನ್ the way ಅಂತೆ ಗೈಸ್. ಸೊ let's go, ಹೋಗೋಣ. ಆ್ಯಂಡ್ ಮೊಬೈಲಲ್ಲಿ ಚಾರ್ಜ್ ಇಲ್ಲ. ಈ ವಂಶ ವಿಡಿಯೋ ಮಾಡ್ಲಿಕ್ಕೆ ತಗೊಂಡು ಹೋಗಿ ಚಾರ್ಜ್ ಇಡ್ಲಿಲ್ಲ ಗೈಸ್. ಆ್ಯಂಡ್ ನನ್ನ ಔಟ್ಫಿಟ್ನ ನಾನು ಗುಂಡು ಜೊತೆ ತೋರಿಸ್ತೇನೆ. ವೆಯ್ಟ್ ಗೈಸ್, ಮತ್ತೆ ಅಲ್ಲಿ ಆಗ್ತದಿಲ್ವ ಗೊತ್ತಿಲ್ಲ ನನಗೆ. ಗೈಸ್, ನಾಗು ಕೊಡ್ಸಿರೋ ಲೆಹೆಂಗ ಗೈಸ್, ನನ್ನ ಮದ್ವೆಗೆ, I mean ನನ್ನ ಮೆಹಂದಿಗೆ ಬಂದಿದ್ದಲ್ಲ, ಸೊ ಅವಾಗ ಕೊಡ್ಸಿರೋ ಲೆಹೆಂಗ. 3 ಇಯರ್ಸ್ ಆದ ನಂತರ ವೇರ್ ಮಾಡ್ತಿದ್ದೇನೆ. ಆಕ್ಚುಲಿ ಇಲ್ಲಿ ಸ್ವಲ್ಪ ಫಿಟ್ಟಿಂಗ್ ಬೇಕಿತ್ತು, ಬಟ್ ಸ್ಟಿಲ್ ಇವಾಗ ಅರ್ಜೆಂಟಿಗೆ okay. And yeah, that's it. Simple ಆಗಿ ಹೇರ್ ಸ್ಟೈಲ್ ಮಾಡಿದ್ದೇನೆ. ಅಂಡ್ ನಾವೆಲ್ಲ ಸ್ವಲ್ಪ ಮಂದಿ ಎಲ್ಲೋ ಗೈಸ್, ಸ್ವಲ್ಪ ಮಂದಿ ಪಿಂಕ್ ಆಯ್ತಾ. ಇಲ್ಲಿ ನೋಡಿ, ವಂಶಿ ಎಲ್ಲೋ ಅಂಡ್ ಕೆಲವರೆಲ್ಲ yellow, dirty fellow. And let's go guys, ಹೋಗೋಣ ಗೈಸ್. ನಂದು ಹೊರಡಿ ಎಲ್ಲ ಆಯ್ತು ಗೈಸ್. ನಾನು ಬೇರೆ ರಪ್ಪ ರಪ್ಪ ಕೀ ಎಲ್ಲ ಹಾಕಿದ್ದು. ಇವಾಗ ಅಣ್ಣನವ್ರು ಬರ್ತಾರೆ. ಅದ್ರಲ್ಲಿ ಇವ್ರು ಒಬ್ಬೊಬ್ರು ಸೆಂಟು ಸೆಂಟು ಅಂತ. ಇದು ಇಲ್ಲಿ ಒಂದ್ ನಿಮಿಷ ಗೈಸ್. ಸ್ವಸ್ತಿ ಅವ್ರು ಬಿಟ್ಟು ಹೋಗಿದ್ರು, ಅವರ ಸೆಂಟನ್ನೇ ಕೊಡ್ತಾರೆ. ನಮ್ಮ ಬೇಗ ರಪ್ಪ ಹೋಗುವ, ಲೇಟ್ ಆಯ್ತು. ಬಾ ವಂಶಿ. ಅಲ್ಲ, ಲೈಟ್ ಎಲ್ಲ ಆಫ್ ಮಾಡು. ಇವರು ಇಲ್ಲಿದ್ರೆ ಬರುದಿಲ್ಲ ಗೈಸ್. ನಾನು ಲೈಟ್ ಆಫ್ ಮಾಡ್ತಿದ್ದೇನೆ. ಬನ್ನಿ ಹೋಗುವ. Let's go guys. Yellow yellow. Guys ನೋಡಿ, ಅಣ್ಣನವರು ಬಂದ್ರು. ಅಂಡ್ ಅವ್ರ ಜೊತೆ PH ಬಂದಿದ್ದಾನೆ. Say hi. <laughs> ಅವ್ರು ಮೂವರು ಬಂದದ್ದು ಗೈಸ್. ನಾನು ಅಲ್ಲಿದ್ದೆ ಫಂಕ್ಷನ್ ಹತ್ರ, ಹೊಡ್ಕೊಂಡು ಬಂದೆ. ಬಿಗ್ ಬ್ರೋ ಕೂಡ ಬಂದಿದ್ದಾನೆ.
Feelings change and love can go, but tell me, why are you so cold? What
Guys, ಮದುಮಗಳಿಗೆ ಅರಿಶಿನ ಎಲ್ಲ ಹಚ್ಚಿ ಆಯಿತು. ಆ್ಯಂಡ್ ಇವಾಗ ಫ್ರೆಶ್ ಅಪ್ ಆಗೋಕ್ಕೆ ಹೋಗಿ ಅವರು ಡ್ರೆಸ್ಸಿಂಗ್ ಮಾಡಿ ಎಲ್ಲ ಬರ್ತಾರೆ. ಅಷ್ಟೊತ್ತಿಗೆ ನಾವು ಸ್ಟೇಜ್ ಮುಂದೆ ಕೂತ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡ್ವಿ. ಆ್ಯಂಡ್ ರೆಡಿ ಆದ ನಂತರ ಅವ್ರನ್ನ ಸ್ಟೇಜಿಗೆ ಕರ್ಕೊಂಡು ಬರ್ತಾರೆ. ರೆಡಿಯಾಗಿ ನೋಡಿ ಕರ್ಕೊಂಡು ಬರ್ತಾ ಇದ್ದಾರೆ. ಅವರಮ್ಮ, ಮದುಮಗಳಮ್ಮ, ಅಕ್ಕ, ಅಣ್ಣ, ಅಪ್ಪ, ರಿಲೇಷನ್ಸ್ ಎಲ್ಲರೂ ಇದ್ದರು. ಕೆಲವು ಜನ ಸ್ವಲ್ಪ ಪಿಂಕ್ ಪೀಚ್ ಕಲರ್ ಕಾಂಬಿನೇಷನಲ್ಲಿ ಡ್ರೆಸ್ ಹಾಕಿದ್ರು. ನಾವೆಲ್ಲ ಎಲ್ಲೋ ಹಾಕಿದ್ವಿ. ಸೊ ಯಾ, ಅವ್ರನ್ನ ಇವಾಗ ಸ್ಟೇಜಿಗೆ ಕರ್ಕೊಂಡು ಬಂದು ನೋಡಿ ಕೂರಿಸ್ತಿದ್ದಾರೆ. ಅದಾದ ನಂತರ ಫೋಟೋಶೂಟ್ ಎಲ್ಲ ಮಾಡಿದ್ರು ಸ್ವಲ್ಪ ಹೊತ್ತು. ಅದು ಬಿಟ್ಟು ನೆಕ್ಸ್ಟ್ ಇವಾಗ ಅಮ್ಮಿನವರ ಡ್ಯಾನ್ಸ್ ಕೂಡ ಇದೆ ಗೈಸ್. ಅದನ್ನ ನಾನು ಫಾಸ್ಟ್ ಫಾರ್ವರ್ಡಲ್ಲಿ ಇಡ್ತೇನೆ, because copyright issue ಬರುತ್ತಲ್ಲ, ಹಾಗಾಗಿ. ಮೆಹಂದಿ ದಿವಸ ಬೊಬ್ಬೆ ಎಲ್ಲ ಹಾಕಿ ನನ್ನ ವಾಯ್ಸ್ ಫುಲ್ ಹೋಗಿದೆ, ಇನ್ನೂ ಸರಿ ಆಗಿಲ್ಲ. ಇವಾಗ ನಮ್ಮ ಟರ್ನ್ ಗೈಸ್. ನಾವೆಲ್ಲ ಫ್ಯಾಮಿಲಿ ಹೋಗಿ ಮೆಹಂದಿ ಇಟ್ಟು ಬಂದ್ವಿ. ಅದಾದ ನಂತರ ಖುಷಿಯಾಗಿದ್ದೇನೆಂದರೆ ನನ್ನ ಉಜಿರೆ ಫ್ಯಾಮಿಲಿ ಎಲ್ಲರೂ ಬಂದಿದ್ದರು. ಆಲ್ಮೋಸ್ಟ್ ಉಜಿರೆಯವರೇ ಇದ್ದಿದ್ದು ಹೈಯೆಸ್ಟ್. ವಿನು ಒಬ್ಳು ಬಂದಿಲ್ಲ ಅಷ್ಟೇ. ಅದುಗೆ ಮೊನ್ನೆ ಅಷ್ಟೇ ರಿಕವರಿ ಆದಲ್ವ, ಸೊ ಹಾಗಾಗಿ ಅನಿಸುತ್ತೆ. ವಿನೋದ್ ಬ್ರೋ ಎಲ್ಲ ಬಂದಿದ್ದ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು ಎಲ್ಲ ಫ್ಯಾಮಿಲಿಯವ್ರನ್ನ ನನಗೆ ನೋಡಿ. ಆ್ಯಂಡ್ ಅಷ್ಟು ದೂರದಿಂದ ಬಂದಿದ್ದಾರಲ್ಲ. ಇವನ್ ನನ್ನ ಬ್ರದರ್ಸ್ ಕೂಡ ಇಬ್ಬರು ಕೂಡ ಬ್ಯಾಂಗ್ಳೂರಿಂದ ಬಂದರು. ಸೊ ಖುಷಿ ಆಯಿತು ನನಗೆ.
ಮಾಮ, ಹೊಸ ಮದುಮಗ, ನನ್ನ ಮಾವ, ಮಾಮಿ.
Feelings change and love can go, but tell me, why are you so cold? What did I wrong? What was the fault?
ಗಾಂಧಿನಗರದವರೆಲ್ಲ ಊಟಕ್ಕೆ ಕೂತಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ನಮ್ದು ನಾಳ್ದು ಮದುಮಗ.
ಮದುಮಗ.
ಇದು ಹಳೆ ಹಳೆ ಮದುಮಗ. ಆಯ್ತಂಬೆ. ಇದು ಪರತ್ ಮದುಮಗ.
ನಾನು ಹುಡುಕುದಿದ್ದೇನೆ.
<laughs> ಹುಡುಕಿದ್ರೆ ಅಲ್ಲಿ ಹೊಡಿತಾರೆ ನಿಮಗೆ. <laughs> ಪೊಯ್ ಪೊಯ್. ಎಲ್ಲ ನಮ್ಮ ಊರಿನವರು ಇರುದು ಗೈಸ್. ನೋಡಿ, ನನ್ನ ಅತ್ತೆ ಮಾವಂದಿರೆ.
ಊಟದ ಟೈಮ್ ಗೈಸ್, ಊಟಕ್ಕೆ ಬಂದ್ವಿ ನಾವು. ಎಲ್ಲರೂ ಊಟ ಮಾಡ್ತಾಯಿದ್ರು ಆ್ಯಂಡ್ ಪ್ಯೂರ್ ವೆಜ್ ಊಟ, because ಪೂಜೆ ಇದೆ ಅಲ್ಲ, ಕಟೀಲಲ್ಲಿ ದಾರಿ ಕೂಡ ಇದೆ. ಅದೆಲ್ಲ ಆದ ನಂತರ ಡ್ಯಾನ್ಸ್ ಸ್ಟಾರ್ಟ್. ಮೆಹಂದಿ ಅಂದ್ರೇ ಡಿಜೆ. ಸೊ ಇದು ಕೂಡ ನಾವು ಫಾಸ್ಟ್ ಫಾರ್ವರ್ಡಲ್ಲಿ ಇರ್ತೇನೆ ಗೈಸ್. Baby daddy. Guys, correct time 2:45 guys, 2:45. ಬಾಕಿಲ್ ಪಾಡುಡಿಗೆ. ಸೊ ಬಂದೆ, ಇನ್ನು ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಳ್ಳೋದು ಗೈಸ್. ಫುಲ್ಲು ವಾಯ್ಸ್ ಎಲ್ಲ ಹೋಗಿದೆ. ಆ್ಯಂಡ್ ಬ್ರೋ ಒಬ್ಬ ಬಂದು ಮಲ್ಕೊಂಡಿದ್ದಾನೆ. ಆ್ಯಂಡ್ ನಾನು ಮತ್ತೆ ಗುಂಡಿನ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಫ್ರೆಶ್ ಅಪ್ ಆಗಿ ಮಲ್ಕೊಳ್ಳೋದು ಗೈಸ್. ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ವಾಯ್ಸ್ ಗಾನ್ ಗೈಸ್. ಟೈಮ್ ನೋಡಿ, 3:09 ಆಯಿತು. ಸೊ 8ನೇ ತಾರೀಕು ಇವತ್ತು ಮಂಡೇ. ಆ್ಯಂಡ್ ಇವಾಗ ಫ್ರೆಶ್ ಅಪ್ ಆಗಿ ಬಂದು ನಾನು ಮಲ್ಕೊಂಡೆ ಗೈಸ್. <clears throat> ಗುಂಡು ಕೂಡ ಇಲ್ಲೇ ನನ್ನ ಪಕ್ಕದಲ್ಲಿ ಮಲ್ಕೊಂಡಿದ್ದಾರೆ. ಆ್ಯಂಡ್ ಇನ್ನು ನಿದ್ದೆ ಬರುತ್ತಾ ಗೊತ್ತಿಲ್ಲ, ನಂದು ವಾಯ್ಸ್ ಫುಲ್ ಹೋಗಿದೆ. ಬಿಸಿ ಬಿಸಿ ನೀರಲ್ಲಿ ಫ್ರೆಶ್ ಅಪ್ ಆಗಿ ಬಂದೆ ಗೈಸ್. ಆ್ಯಂಡ್ ಬೆಳಿಗ್ಗೆ ಸಿಗ್ತೀನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. Okay, bye guys. Guys, good morning, welcome back. And ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ.
ನನ್ನ ಬ್ರದರ್ಗೆ ಅಲ್ಲ, ನನ್ನ ಬ್ರದರ್ಗೆ ಎಂತ ಯಾರು ಡೌಟ್ ಇದ್ರು ಕಾಲ್ ಮಾಡ್ತಾರಂತೆ ಸೋಷಿಯಲ್ ಸೈನ್ಸ್ ಅಲ್ಲಿ.
ಬೆಳಿಗ್ಗೆ ನಾನು ಬೇಗನೆ ಎದ್ದೆ ಗೈಸ್, 6:45, because ನಿದ್ದೆನೇ ಮಾಡಲಿಲ್ಲ. ಅರ್ಲಿ ಮಾರ್ನಿಂಗ್ ಒಂದು ಟ್ಯಾಬ್ಲೆಟ್ ತೊಗೊಂಡೆ, ತಲೆನೋವಿದು, ಕಡಿಮೆನೇ ಇಲ್ಲ. ಸೊ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಆ್ಯಂಡ್ ಬ್ರದರ್ನವರೆಲ್ಲ, ಬ್ರದರ್ ಇಬ್ಬರು ಕೂಡ ಇದ್ದಾನೆ, ಒಬ್ಬ ಒಳಗಡೆ ಇದ್ದಾನೆ, ಒಬ್ಬ ಇಲ್ಲಿ ಕೂತಿದ್ದಾನೆ. ಆಫ್ಟರ್ನೂನ್ ಊಟ ಆಗಿ ಹೋಗಿ ಅಂತೇಳಿ ಕೂರ್ಸಿದ್ದೀನಿ ಅವ್ರನ್ನ, ಇಲ್ಲದ್ರೆ ಇಷ್ಟೊತ್ತಿಗೆ ಹೋಗ್ತಾ ಇದ್ರು ಅವರು.
ಹೋಗೋದು.
ಹೋಗೋದು, ಎಲ್ಲಿಗೆ ಹೋಗೋದು?
ಎಂತ ಅದು ಹೋಗೋದು?
ಹೋಗೋದು. ವಾಯ್ಸ್ ಫುಲ್ಲು ಇವಾಗ ಇಷ್ಟ ಆದ್ರೆ ಇದೆಲ್ಲ ಗೈಸ್, ನೈಟ್ ಫುಲ್ ವಾಯ್ಸ್ ಎಲ್ಲ ಹೋಗಿದೆ ನಂದು. ಇಲ್ಲೆಲ್ಲ ವಿಕ್ಸ್ ಎಲ್ಲ ಹಚ್ಕೊಂಡು, ಜಂಡು ಬಾಮ್ ಎಲ್ಲ ಅರ್ಲಿ ಮಾರ್ನಿಂಗ್ ಎಲ್ಲ ಹಚ್ಚಿ, ತಲೆ ಭಾರದೆಲ್ಲ ಆಗ್ತಿರ್ಲಿಲ್ಲ ಇನ್ನು. ಅದಕ್ಕೆ ಫ್ರೆಶ್ ಅಪ್ ಆಗಿ ಮಲ್ಕೊಂಡದ್ದು ನಾನು. ಬಟ್ ನಿದ್ದೆ ಬಂದಿಲ್ಲ. ಮಲ್ಗಿದ್ದು 4 ಓ ಕ್ಲಾಕ್ ಆಗಿದೆ, ಆ ಕಡೆ ಈ ಕಡೆ ಮಲ್ಕೋಬೇಕಾದ್ರೆ. ಆ್ಯಂಡ್ ವ್ಲಾಗ್ನ ನಾನು ಎಂಡ್ ಮಾಡಿರಲಿಲ್ಲ ಗೈಸ್, ಸೊ ಕಂಟಿನ್ಯೂ ಮಾಡ್ತಿದ್ದೇನೆ ಇವತ್ತು. ಇವರೆಲ್ಲ ಹೋದ ನಂತರ ಈ ವ್ಲಾಗ್ನ, ಮೆಹಂದಿ ವ್ಲಾಗ್ನ ಎಂಡ್ ಮಾಡ್ತೇನೆ guys. Okay, and keep watching.
ಎಲ್ಲರೂ ಊಟ ಮಾಡ್ತಿದ್ದಾರೆ, ಆಫ್ಟರ್ನೂನ್ ಊಟ. ಆಫ್ಟರ್ನೂನ್ ಗೈಸ್, ಟೈಮ್ 3 ಗಂಟೆ ಆಯಿತು. ನನ್ನ ಬ್ರದರ್ಸ್ ಅವರೆಲ್ಲ ಹೊರಟರು ಊಟ ಎಲ್ಲ ಆಗಿ. ನಾನು ಕೂಡ ಇಲ್ಲಿ ಕಲ್ಲಡ್ಕವರೆಗೆ ಹೋಗೋಣ ಅಂದ್ಕೊಂಡಿದ್ದೆ, because ಮದುಮಗಳಿಗೆ ಒಂದು ಗಿಫ್ಟ್ ಪರ್ಚೇಸ್ ಮಾಡಬೇಕಿತ್ತು. ಸೊ ಮತ್ತು ಗುಂಡುಗೆ ಬ್ಯಾಂಗಲ್ಸ್ ಎಲ್ಲ ಆಗಬೇಕಿತ್ತು, ಗುಂಡು ಮದುವೆ ತನಕ ಇದ್ದಾಳಲ್ಲ. ಸೊ ಹಾಗಾಗಿ ವಾಯ್ಸ್ ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ಸೊ ವ್ಲಾಗು ಕೂಡ ಎಂಡ್ ಮಾಡಿರಲಿಲ್ಲ ಇವತ್ತು. ನಾಳೆ ಮೆಹಂದಿ ಇಡ್ಲಿಕ್ಕೆ ಒಬ್ಳನ್ನು ಕರೆದಿದ್ದೇನೆ ನಾನು, BC ರೋಡ್ನವ್ರನ್ನ. ಗೊತ್ತಿಲ್ಲ ಎಂತೆಲ್ಲ ಆಗುತ್ತೆ ಅಂತ, ಫುಲ್ ಮೆಸಪ್ಪಾಗಿದೆ. ಹೋಗ್ತಾ ನಾನು ಆಮೇಲೆ ಏನಾದರೂ ಇದ್ರೆ ತೋರಿಸ್ತೇನೆ. ಆ್ಯಂಡ್ ಒಂದು ಇವಾಗ ಒಂದು 10 ಮಿನಿಟ್ಸ್ ಬಿಟ್ಟು ಹೊರಡ್ತೀವಿ ಗೈಸ್. ಹೊರಡಿ ಆಯಿತು, ಆಟೋಗೆ ಹೇಳಿದ್ದೇವೆ. ಸೊ ವಂಶ ಅಲ್ಲಿವರೆಗೂ ಬಿಡ್ತಾನೆ. ನೆನ್ನೆ ಕಿರ್ಚಿ ಕಿರ್ಚಿ ಗೈಸ್ ವಾಯ್ಸ್ ಫುಲ್ ಹೋಗಿದೆ ನಂದು. ಕೇಳಿಸ್ತಿದೆ ಗೊತ್ತಿಲ್ಲ ನಿಮಗೆ ನನ್ನ ವಾಯ್ಸ್. ಬಾಯ್ ಬಾಯ್ ಬಾಯ್. ಮದಿಮೆ ಬರ್ಪಾತ ಎಲ್ಲೇನಾ ಬೋ. ಗೈಸ್, ನಾವು ಅಣ್ಣನವ್ರು ಹೋಗ್ತಾರೆ ಬಸ್ಸಲ್ಲಿ. ಇವಾಗ ನನ್ಗೊಂದು ಸ್ಮಾಲ್ ಪರ್ಚೇಸ್ ಇದೆ, ಅದನ್ನು ಪರ್ಚೇಸ್ ಮಾಡಿ ಹೋಗುದು. ಬರ್ತಿ 5 ಗಂಟೆ. ಇವಾಗ ಇಷ್ಟರವರೆಗೂ ಶಾಪಿಂಗ್ ಆದದ್ದು ವಂಶಿಗೆ ಆಯ್ತಾ. ಅಷ್ಟು ಲೇಟ್ ಮಾಡಿದ್ದಾನೆ ಗೈಸ್. 2-3 ಅವರ್ಸ್ ತಗೊಂಡ ಒಂದು ಪ್ಯಾಂಟಿಗೆ, ಒಂದು ಶರ್ಟಿಗೆ. ಸೊ ಇನ್ನೊಂದು ಇವಳಿಗೆ ಬ್ಯಾಂಗಲ್ಸ್ ತಗೊಂಡು ಫ್ಯಾನ್ಸ್ ಎಲ್ಲ ಹೋಗುದು. I think ನನ್ನ ಅಣ್ಣನವ್ರ ಸಮೇತ ಉಜಿರೆಗೆ ರೀಚ್ ಆದ್ರು ಅನ್ಸುತ್ತೆ. ಅಷ್ಟು ಡಿಲೇ ಮಾಡಿದ್ದೇನೆ ಇವನು, ಲೇಟ್ ಮಾಡ್ದೆ ಮಂಗ. ಅಂತೂ ಸಿಕ್ಕಿತ್ತು ಅವನು, ಹುಡುಕಿದೆ. ಅಂಡ್ ಹೋಗೋಣ, ಒಂದು ಮದ್ವೆದ ಔಟ್ಫಿಟ್ ಇವಾಗ ಪರ್ಚೇಸ್ ಮಾಡಿದ್ದೆ ನಾಳ್ದಿಗೆ. ಇವಳು ಇಲ್ಲಿ ಕೂತು ಕೂತು ನೋಡಿ, ಇಲ್ಲಿ ನಿದ್ದೆ, ಒಂದು ನಿದ್ದೆ ಆಯ್ತು ಇವಳ್ದು ಇಲ್ಲಿ ಕೂತು ಕೂತು. ಗೈಸ್, ನಮ್ದು ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಆಯಿತು. ಆ್ಯಂಡ್ ನಾನು ಇದೇ ಡ್ರೆಸ್ ಹಾಕ್ಕೊಂಡೆ ಗೈಸ್. ಎಂತ ಅಂದರೆ ಇವಾಗಷ್ಟೇ ಕಷಾಯ ಎಲ್ಲ ಕುಡ್ದಿದ್ದಷ್ಟೇ, ಸ್ವಲ್ಪ ವಾಯ್ಸ್ ಸರಿ ಆಗಲಿ ಅಂತ. ನಾಳೆ ಬೆಳಿಗ್ಗೆ ಬೇಗ ಬರ್ತಾಳೆ ಮೆಹಂದಿ ಹಾಕ್ಲಿಕ್ಕೆ ನನಗೆ. ನಾಳೆ ಸಾರಿಗೆ ಪಿನ್ ಕೂಡ ಹಾಕಬೇಕು ಮದುವೆಗೆ. ಯಾರ್ದೂ ಆಗಿಲ್ಲ, ನಂದು, ಮಲ್ಲಿಕಕ್ಕಂದು ಮತ್ತು ಗುಂಡುದು. ನಾನು ಯಾರ್ದು ಮಾಡ್ತೇನೆ ಅಂತ ಹೇಳಿ ಒಪ್ಕೊಂಡಿಲ್ಲ, because ಆಗಲ್ಲ ನನಗೂ ಹೊರಡಲಿಕ್ಕೆ ಆ್ಯಂಡ್ ರೆಡಿ ಆಗಲಿಕ್ಕೆ ಟೈಮ್ ಬೇಕಲ್ಲ. ನಾನೇ ಹೋಗ್ತಿರೋದು ಕೈಕಂಬಕ್ಕೆ ಗೈಸ್, ಜಸ್ಟ್ ಒಂದು ಹೇರ್ ಸ್ಟೈಲಿಗೋಸ್ಕರ. ಆ್ಯಂಡ್ ಇಲ್ಲಿ ಬಂದು ಕುತ್ಕೊಂಡಿದೆ ನೋಡಿ ಸ್ಟೇಜ್ ಹತ್ರ. ಸ್ಟೇಜ್ ಎಲ್ಲ ರಿಮೂವ್ ಮಾಡಿದ್ದಾರೆ, ಸ್ಟೇಜ್ ಇದೆ ಬಟ್ ಡೆಕೋರೇಷನ್ ಎಲ್ಲ ರಿಮೂವ್ ಮಾಡಿದ್ದಾರೆ. ಇವಳು ನೋಡಿ ಇಲ್ಲಿ ಇದ್ದಾಳೆ, ಸ್ವಲ್ಪ ವಾಕ್ ಮಾಡು ಊಟ ಆದ ನಂತರ ಹೇಳಿ ಅಂತ ಬಂದ್ವಿ. ಇಲ್ಲಿ ಇವನು ಆಲ್ರೆಡಿ ಒಬ್ಬ ಪುಂಡಿ ಬೇಯಿಸ್ತಿದ್ದಾನೆ ನೋಡಿ, ಅಲ್ಲಿ ಕಿರೀಟ. ಆ್ಯಂಡ್ ನಾಳೆ ಮೆಹಂದಿ ಇಡಬೇಕಾದ್ರೆ ಒಂದು ವ್ಲಾಗ್ ಮಾಡ್ತೇನೆ, ಮತ್ತೆ ಈ ಮೆಹಂದಿ ವ್ಲಾಗ್ನ ಫುಲ್ಲು ನಾನು ಎಂಡ್ ಮಾಡ್ತೇನೆ ಗೈಸ್. ನೆಕ್ಸ್ಟ್ ಮದುವೆ ವ್ಲಾಗ್ ಕೂಡ ಬರುತ್ತೆ. ಸೊ ನಾನು ಮಾರ್ನಿಂಗ್ ಸಿಗ್ತೇನೆ ಗೈಸ್. ಸ್ವಲ್ಪ ವಾಕ್ ಮಾಡಿ ಮತ್ತೆ ಹೋಗಿ ಮಲ್ಕೊಳ್ಬೇಕು, ಒಂದು ಟ್ಯಾಬ್ಲೆಟ್ ಕೂಡ ತಗೋಬೇಕು ಜ್ವರದ್ದು. So good night guys, take care.
ಗೈಸ್, ಟೈಮ್ ಬರ್ತಿ 11:30, 8:15ಗೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇವಾಗ ಫ್ರಂಟ್ ಎರಡು ಆ್ಯಂಡ್ ಮತ್ತು ಬ್ಯಾಕ್ ಎರಡು ಆ್ಯಂಡ್ ಫುಲ್ ಆಯಿತು. ಜಸ್ಟ್ ಇವಾಗ ಹೋದ್ರು ಅಷ್ಟೇ ಅವರು. ಆ್ಯಂಡ್ ನಿಮಗೇನಾದರೂ ಬೇಕಿದ್ದರೆ ಅವಳನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಇನ್ಸ್ಟಾಗ್ರಾಮ್ ಐಡಿ ಮೆನ್ಷನ್ ಮಾಡ್ತೀನಿ. ಸೊ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ ಗೈಸ್. ಸೀಲಿ ಗುಂಡು ವಿಡಿಯೋ ಮಾಡ್ತಿದ್ದಾಳೆ, ಅದಕ್ಕೆ ಸ್ವಲ್ಪ ಸಕ್ಕರೆ ನೀರು ಹಾಕಿದ್ದೇನೆ ಕೆಂಪಾಗಲಿ ಅಂತೇಳಿ. ಆ್ಯಂಡ್ ಸಂಜೆ ತನಕ ಹೀಗೆ ಇರ್ತದೆ ಗೈಸ್, ಮತ್ತೆ ತೆಗೆಯುವುದು ನಾನು. ವಂಶಿ ಅವ್ರನ್ನ ಡ್ರಾಪ್ ಮಾಡಲಿಕ್ಕೆ ಹೋದ. ಆ್ಯಂಡ್ ನಾನು ಮೆಹಂದಿ ವ್ಲಾಗ್ ಎಂಡ್ ಮಾಡಿರಲಿಲ್ಲ ಗೈಸ್. ಈ ವ್ಲಾಗ್ನ ನಾನು ಎಂಡ್ ಮಾಡ್ತೇನೆ. ನಾಳೆ ಮದುವೆ ವ್ಲಾಗ್ ಸಪ್ರೇಟಾಗಿ ಬರ್ತದೆ. ನನ್ನ ವಾಯ್ಸ್ ಕೂಡ ಬಂದಿಲ್ಲ. ಆ್ಯಂಡ್ ಮೆಹಂದಿ ಹೆಂಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ, ಚೆಂದಾಗಿದೆ ಅಂತೇಳಿ. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ನಾಳೆ ಮದುವೆ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. Bye, love you.